ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಸಾಂಬಾರು ಬುತ್ತಿನ ಹೆಂಗೆ ಮಾಡ್ಕೊಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಬಿಳಿ ಬುತ್ತಿ ನೋಡಿರ್ಬೋದು, ಹುಳಿ ಬುತ್ತಿ ನೋಡಿರ್ಬೋದು, ಇದು ಸಾಂಬಾರು ಬುತ್ತಿ ಅಂತ ರೀ. ಇದನ್ನು ನಾವು ಮಾಡಿದ್ವಿ ಮಾಡಿ ಎಲ್ಲರ ಹೊರಗಡೆ ಕಟ್ಕೊಂಡು ಹೋದ್ವಿ ಅಂದ್ರೆ ಎರಡು ದಿನ ಆದ್ರೂ ಒಂಚೂರು ಕೆಡಂಗಿಲ್ಲ ರೀ. ಇದು ಬಹಳ ಟೇಸ್ಟ್ ಆಗಿರುತ್ತೆ ರೀ ಸಾಂಬಾರು ಬುತ್ತಿ. ನೀವು ಒಂದ್ಸತಿ ಟ್ರೈ ಮಾಡಿರಿ ನೋಡಿರಿ. ಈಗ ನಾನು ಮೊದಲು ಸಾಂಬಾರು ಬುತ್ತಿಗೆ ಅನ್ನಕ್ಕೆ ಇಟ್ಕೊಳಕತ್ತಾನ ರೀ. ಈಗ ಇದಕ್ಕೆ ನಾನು ಎರಡು ಲೋಟದಷ್ಟು ಅನ್ನ ಅನ್ನಕ್ಕೆ ನೀರು ಅಕ್ಕಿನ ಚೆನ್ನಾಗಿ ತೊಳೆದು ಇಟ್ಟನ್ರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಿ, ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಕೊಂಡ್ರಿ, ಒಂದು ಅರ್ಧ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳಕತ್ತೇನೆ ರೀ. ಅಡ್ಗೆಗೆ ಬಳಸೋಂತಹ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಕಲ್ಸ್ಕೊತಾನೆ. ನಾನು ಅಕ್ಕಿ ಅನ್ನ ಮಾಡುವಾಗನ ಅರ್ಶಿನ ಪುಡಿ ಯಾಕೆ ಹಾಕ್ಕೊತೀನಿ ಅಂದ್ರೆ, ನಾವು ಸಾಂಬಾರು ಬುತ್ತಿ ಮಾಡುವಾಗ ಬಿಳಿ ಅನ್ನ ಮಾಡ್ಕೊಂಡ್ವಿ ಅಂದ್ರೆ ಸಾಮಗ್ರಿಗಳು ಭಾಳ ಬೇಕಾಕತ್ರಿ ಇದಕ್ಕೆ. ಹಾಗಾಗಿ ನಾನು ಫಸ್ಟಿಗೇನ ಅರ್ಶಿನ ಪುಡಿ ಹಾಕಿ ಈ ಥರ ಹಳದಿ ಅನ್ನ ಮಾಡ್ಕೊಂಡ್ವಿ ಅಂದ್ರೆ ನಾವು ಹಾಕಂಥ ಸಾಮಗ್ರಿಗಳು ಸ್ವಲ್ಪ ಆದ್ರೂ ಕೂಡ ಬಹಳ ಚೆನ್ನಾಗಿ ಹತ್ತವ್ರಿ. ಅದಕ್ಕೋಸ್ಕರ ಈ ಥರ ಅರ್ಶಿನ ಹಾಕಿರೋ ಅಂತಹ ಅನ್ನ ಮಾಡ್ಕೊತೇನೆ ರೀ ನಾನು. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಕಾಯಕಿಟ್ಟಿದ್ರಿ, ಅದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡ್ರಿ. ಇವು ಕೆಂಪಾದ್ಮೇಲೆ ನಾನು ಸುಲಿದು ಹೆಚ್ಚಿರೋ ಅಂತಹ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡನ್ರಿ. ಇದು ಫುಲ್ ಫ್ರೈ ಆದಮೇಲೆ ಸ್ವಲ್ಪ ಸಾಸ್ವೆ ಮತ್ತು ಕರಿಬೇವನ್ನು ಕೂಡ ಹಾಕ್ಕೊತಾನೆ ರೀ. ಅದು ಫ್ರೈ ಆದಮೇಲೆ ನಾನು ಸ್ವಲ್ಪ ಇಂಗನ್ನು ಹಾಕಿ ಗ್ಯಾಸ್ ಆಫ್ ಮಾಡ್ಕೊತಾನೆ ರೀ. ಸ್ನೇಹಿತರೆ, ಇದಕ್ಕೆ ಜೀರಿಗೆ ಹಾಕಂಗಿಲ್ಲ ರೀ, ಬರೀ ಸಾಸ್ವೆ ಅಷ್ಟೇ ಹಾಕೋದ್ರಿ ಒಗ್ಗರಣೆಗೆ. ಈಗ ನೋಡಿರಿ, ಕರಿಬೇವು ಕೂಡ ಚಟಪಟ ಅಂತ ಸಿಡೀತ್ರಿ. ಈಗ ನಾನು ಹುರಿದಿಟ್ಟಂತಹ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಶೇಂಗಾನು ಕೂಡ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಕಲಸ್ಕೊಂಡು ಈಗ ಹಿಂಗೆ ಹಾಕಿ ಗ್ಯಾಸ್ ಆಫ್ ಮಾಡ್ಕೊತಾನೆ ರೀ. ಈಗ ಒಗ್ಗರಣೆನ ಸಪ್ರೇಟಾಗಿ ತೆಗೆದಿಟ್ಟು ಇದೇ ಪಾತ್ರೆ ಒಳಗನ ನಾವು ಹುಳಿ ಹೆಂಗೆ ಕುದಿಸ್ಕೊಳೋದು ಅನ್ನೋದನ್ನು ಹೇಳ್ಕೊಡ್ತಾನೆ ರೀ ಸ್ನೇಹಿತರೆ. ಈಗ ನೋಡಿರಿ, ಈಗ ಒಗ್ಗರಣೆ ಎಲ್ಲ ರೆಡಿ ಆಗೈತ್ರಿ. ಈಗ ಇದನ್ನು ಬೇರೆ ಪ್ಲಾ ಪ್ಲೇಟಿಗೆ ತೆಗೆದಿಟ್ಟು ಈಗ ಹುಳಿ ಮಾಡೋದನ್ನು ಹೇಳ್ಕೊಡ್ತಾನೆ ರೀ. ಇದು ಹುಣಸೆ ಹಣ್ಣಿನ ಹುಳಿ ರೀ. ಇಷ್ಟು ಗಟ್ಟಿಯಾಗಿ ನಾವು ಹುಣಸೆ ಹಣ್ಣಿನ ಹುಳಿ ತೊಗೊಳಣ ರೀ. ಇದು ಚೆನ್ನಾಗಿ ಕುದ್ದು ಮೇಣದಂಗೆ ಗಟ್ಟಿ ಆಕತ್ರಿ, ಅಲ್ಲಿವರೆಗೂ ನಾವು ಕುದಿಸ್ಕೊಳ್ಳೋಣ ರೀ. ಈ ಕುದಿಯೋ ಹೊತ್ತಿಗನ ನಾವು ಸ್ವಲ್ಪ ಉಪ್ಪು ಮತ್ತು ಬೆಲ್ಲನ ಹಾಕ್ಬೇಕಾಕತ್ರಿ ಇದಕ್ಕೆ. ಮತ್ತು ಅದು ನಾವು ಅನ್ನ ಕಲಸೋವಾಗ ಮತ್ತು ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ ರೀ. ನೋಡಿರಿ, ಈಗ ನಾನು ಬೆಲ್ಲ ಮತ್ತು ಇದು ಪೂರ್ತಿ ಕುದ್ದಾದ್ಮೇಲೆ ಉಪ್ಪನ್ನು ಕೂಡ ಹಾಕಂತಾನೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಎಲ್ಲ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ಚೆನ್ನಾಗಿ ಹುಳಿನ ನಾನು ಕುದಿಸ್ತಾ ಇದ್ದೇನೆ ರೀ. ಇದು ಕುದ್ದು ಕುದ್ದು ಈಗ ಗಟ್ಟಿ ಆಗ್ಬಿಡ್ತೈತ್ರಿ. ಅದು ಗಟ್ಟಿ ಆದಮೇಲೆ ನಮ್ಗೆ ಹುಳಿ ಬುತ್ತಿ ಮಾಡೋಕೆ, ಅಂದರೆ ಸಾಂಬಾರು ಬುತ್ತಿ ಮಾಡೋಕೆ ಇದು ಹುಳಿ ರೆಡಿ ಆಗೈತಿ ಅಂತ ಅರ್ಥ ರೀ. ನೋಡಿರಿ, ಈ ಹದದೊಳಗೆ ನಮ್ಮ ಹುಣಸೆ ಹಣ್ಣು ಕುದ್ದು ಗಟ್ಟಿಯಾಗಿ ರೆಡಿಯಾಗಿ ಬರ್ತೈತ್ರಿ. ಈಗ ನಾನು ಮಾಡಿಟ್ಟಿರೋಂಥ ಅರ್ಶಿನ ಪುಡಿ ಹಾಕಿ ಮಾಡಿಟ್ಟಿರೋಂಥ ಅನ್ನಕ್ಕೆ ಹೆಂಗೆ ಸಾಮಗ್ರಿಗಳನ್ನು ಹಾಕಿ ಸಾಂಬಾರು ಬುತ್ತಿ ಕಲಸ್ಕೊಳೋದಂತ ಹೇಳ್ತಾನೆ ಬರ್ರಿ. ನಾ ಇದನ್ನು ಅನ್ನ ಬೆಂದಾಗಿಂದ ನೀರು ಬಸ್ಕೊಂಡು ಉದುರು ಉದುರಾಗಿ ಮಾಡಿಟ್ಕೊಂಡಿರೋದ್ರಿ. ಪೂರ್ತಿ ತಣ್ಣಗಾಗೈತ್ರಿ ಈಗ ಅದು ಅನ್ನ. ಅದಕ್ಕೆ ನಾನೀಗ ಇದಕ್ಕೆ ಎಷ್ಟು ಹುಳಿ ಹಿಡಿತೈತೋ ಅಷ್ಟು ಹುಳಿನೂ ಕೂಡ ಹಾಕೊತಾನೆ ರೀ. ನಾನು ಈ ಅನ್ನಕ್ಕೆ ಆಗೋಷ್ಟನ ಹುಳಿ ಮಾಡಿಟ್ಕೊಂಡಿರೋದು ಒಂದು ಬೌಲ್ನಷ್ಟು. ಅದನ್ನು ಹುಳಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಕೈ ಆಡ್ಕೊತಾನೆ ರೀ.
ಆಮೇಲೆ ಇದಕ್ಕೆ ಒಣ ಪುಡಿಗಳನ್ನು ಹಿಂಗೆ ಮೇಲನ ಹಾಕೋದ್ರಿ. ಇದು ಅನ್ನಕ್ಕೆ ಇದೇನು ಒಗ್ಗರಣೆ ಒಳಗೆ ಹಾಕೋಂಗಿಲ್ಲ, ಏನಿಲ್ಲ ರೀ, ಅನ್ನದ ಮೇಲೆ ಹಾಕಿ ಕಲ್ಸೋದ್ರಿ. ಈಗ ಇನ್ನೊಂದು ಸ್ವಲ್ಪ ಉಳಿದಂತಹ ಹುಳಿನೂ ಸ್ವಲ್ಪ ಕಡಿಮೆ ಆಗೈತಿ ಅಂದು ಇನ್ನೊಂದು ಸ್ವಲ್ಪ ಹುಳಿನೂ ಕೂಡ ಹಾಕ್ಕೊಂಡೆ ರೀ. ಈಗ ಇದು ಇನ್ನೊಂದು ಸತಿ ಕಲಿಸ್ಕೊಂಡ್ರಿ ನಾನು ಪುಡಿ ಸಾಮಾನನ್ನು ಹಾಕೊಂತ ಹಾಕೋತಾ ಹೊಕ್ಕನಿ ಹೇಳ್ತಾನೆ ನೋಡ್ರಿ. ಈಗ ಮೊದಲಿಗೆ ನಾನು ಒಂದರಿಂದ ಎರಡು ಸ್ಪೂನಷ್ಟು ಇದು ಅನ್ನ ನೋಡ್ಕೊಂಡು ನಾವು ಪ್ರಮಾಣಕ್ಕೆ ಹಾಕ್ಕೋಬೇಕಾಕತ್ರಿ. ಜೀರಿಗೆ ಪುಡಿ ಹಾಕ್ಕೊಂಡೆ ರೀ. ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ಹಾಕೊತಾನೆ ರೀ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ ಅಂತೂ ಜಾಸ್ತಿ ಹಾಕ್ಕೋಬೇಕ್ರಿ ಇದಕ್ಕೆ, ಯಾಕಂದ್ರೆ ಇದು ಅನ್ನ ಸಪ್ಪು ಇರೋದ್ರಿಂದ ಖಾರ ಜಾಸ್ತಿ ಬೇಕಾಕತ್ರಿ. ನಾನು ಇದಕ್ಕೆ ಅರ್ಧ ಚಮಚದಷ್ಟು ಬರೀ ಸಾಸ್ವೆ ಪುಡಿ ಹಾಕ್ಕೊಂಡೀನಿ. ಸಾಸ್ವೆ ಅಷ್ಟೇ ಮಿಕ್ಸರ್ ಒಳಗೆ ಮಾಡ್ಕೊಂಡಿರೋ ಅಂತಹ ಸಾಸ್ವೆ ಪುಡಿ ರೀ. ಇದು ಅರ್ಧ ಅರ್ಧ ಸ್ಪೂನ್ ಆದ್ರೆ ಸಾಕ್ರಿ. ಈಗ ನೋಡಿರಿ, ನಾ ಎರಡರಿಂದ ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕೊಳಕತ್ತಾನೆ. ಇದು ಖಾರ ಖಾರವಾಗಿದ್ದರೆ ಟೇಸ್ಟ್ ಆಗಿರ್ತೈತೆ ರೀ. ಈಗ ನೋಡಿರಿ, ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ಳಿನ ಪುಡಿನೂ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋಬೇಕ್ರಿ. ಈಗ ಇದನ್ನೆಲ್ಲ ಎಲ್ಲನೂ ಪುಡಿಗಳನ್ನು ಹಾಕಿದ ಮೇಲೆ ಚೆನ್ನಾಗಿ ಒಂದು ಸತಿ ಕಲಸ್ಕೊಬೇಕ್ರಿ. ಅನ್ನಕ್ಕೆ ಎಲ್ಲ ಪುಡಿ ಹತ್ತಿ ಹುಳಿ ಹುಳಿ ಅಂಶನೂ ಇದ್ರೊಳಗೆ ಹೋಗೋಂಗೆ ಚೆನ್ನಾಗಿ ಕೈಯಾಡಿ ಕಲ್ಸ್ಕೊಬೇಕಾಕತ್ರಿ ಸ್ನೇಹಿತರೆ. ಇದು ಕಲಸ್ಕೊಂಡಿಂದ ಮಾಡಿಟ್ಟಂತಹ ಒಗ್ಗರಣೆನೂ ಹಾಕೋಬೇಕಾಕತ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಉತ್ತರ ಕರ್ನಾಟಕದ ರೆಸಿಪಿ ನೋಡಿ ನನ್ನ ಚಾನಲ್ನ ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಚಾನಲ್ನ ಆಶೀರ್ವಾದ ಮಾಡಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಬೆಳೆಸಿ. ಈಗ ನೋಡಿರಿ ಸ್ನೇಹಿತರೆ, ಮಾಡಿಟ್ಟಿರೋ ಅಂಥ ಒಗ್ಗರಣೆನ ನಾನು ಅನ್ನಕ್ಕೆ ಎಷ್ಟು ಬೇಕಾಕತ್ತೋ ಅಷ್ಟನ್ನು ಮಾತ್ರ ಹಾಕ್ಕೊಂಡೇರಿ. ಇದ್ರ ಮೇಲೆ ನಾನು ಸ್ವಲ್ಪ ಖಾರದ ಪುಡಿ ಹಾಕೊಳಕತ್ತೇನೆ ರೀ. ಯಾಕಂದರೆ ಎಣ್ಣೆ ಮೇಲೆ ಸ್ವಲ್ಪ ಖಾರ ಬಿದ್ದರೆ ಅನ್ನದ ಕಲರು ಇನ್ನೂ ಟೇಸ್ಟಾಗಿ ಬರುತ್ತೆ ರೀ. ಆಮೇಲೆ ಕಲರ್ ಫುಲ್ ಚೇಂಜ್ ಮಾಡಿಬಿಡತ್ತೆ ರೀ. ಹಾಗಾಗಿ ಸ್ವಲ್ಪ ಖಾರ ಪುಡಿನೂ ಕೂಡ ಎಣ್ಣೆ ಮೇಲೆ ಹಾಕ್ಕೊಂಡ್ರಿ. ಈಗ ಇನ್ನೊಂದು ಸತಿ ಚೆನ್ನಾಗಿ ನಾನು ಅನ್ನ ಕಲ್ಸ್ಕೊಂಬಿಟ್ಟೆ ಅಂದರೆ ಇದು ಊಟಕ್ಕೆ ರೆಡಿ ಆಕತ್ರಿ. ನಾವು ಗುಂಡರು ಕಟ್ಕೋಬೋದು, ಇಲ್ಲಾಂದ್ರೆ ಹಿಂಗೆ ಉದುರು ಉದುರಾಗೂ ಇಟ್ಕೋಬೋದು ರೀ. ನಾ ಇದಕ್ಕೆ ಗುಂಡು ಕಟ್ಟಿ ತೋರಿಸಿಲ್ರಿ ಬುತ್ತಿ ಗುಂಡನ್ನ, ಹಂಗೆ ಇದೇ ಥರನ ಚಿತ್ರಾನ್ನ ಥರನ ತೋರಿಸಿದ್ದೇನೆ ರೀ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರಿ ನಮ್ಮ ಸಾಂಬಾರು ಬುತ್ತಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಸಾಂಬಾರು ಬುತ್ತಿ ಊಟಕ್ಕೆ ರೆಡಿ ಆತ್ರಿ ಸ್ನೇಹಿತರೆ. ಇದನ್ನು ಸಂಕ್ರಾಂತಿ ಹಬ್ಬದೊಳಗೆ ನಾವು ವಿಶೇಷವಾಗಿ ಮಾಡ್ತೇವೆ ರೀ. ಮತ್ತು ಜಾತ್ರೆ ಟೈಮ್ನೊಳಗೆ ರೀ, ಆಮೇಲೆ ಯಾರಿಗಾರ ಪ್ರೆಗ್ನೆಂಟ್ ಇರೋರಿಗೆ ಕುಬ್ಸದ ಊಟ ಕಟ್ಕೊಂಡು ಹೋಗುವಾಗೂ ಇದು ವಿಶೇಷವಾಗಿ ಮಾಡ್ತೇವೆ ರೀ ಸ್ನೇಹಿತರೆ. ನಿಮ್ಗೆ ಈ ರೆಸಿಪಿ ಇಷ್ಟವಾದರೆ ಇದಕ್ಕೊಂದು ಲೈಕ್ ಕೊಡಿರಿ ಸ್ನೇಹಿತರೆ. ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ, ಆರೋಗ್ಯಕರವಾದ, ರುಚಿಕರವಾದ, ವಿಶೇಷವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.